ನಾನಿವತ್ತು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ತುಂಬ ಜನ ಬ್ಲೌಸು ಕಸ್ಟಮರಿಗೆ ಹೊಲ್ಕೊಡ್ತಾರೆ, ಆದರೆ ಹೊಲ್ಕೊಟ್ಟಿರೋ ಬ್ಲೌಸು ಕಸ್ಟಮರಿಗೆ ಒಂಥರ ಅಟ್ರಾಕ್ಟ್ ಆಗಲ್ಲ. ಮತ್ತು ಅವ್ರು ವೇರ್ ಮಾಡಿದಾಗ ಬೇರೆಯವ್ರಿಗೂ ಸಹಿತ ಯಾರೇ ಇದು ಬ್ಲೌಸ್ ಹೊಲ್ದಿದ್ದು, ಈ ರೀತಿ ಹೊಲ್ದಿದ್ದಾರಲ್ಲ, ಚೂರು ಚೆನ್ನಾಗಿ ಕಾಣ್ತಾ ಇಲ್ಲ ನಿನಗೆ ಅಂತ ಹೇಳಿಬಿಟ್ರು ಅಂದರೆ, ಈಗ ಅದನ್ನು ವೇರ್ ಮಾಡಿದವರು ಸ್ವಲ್ಪ ಲೂಸು ಟೈಟು ಇದ್ದಾಗ ಹೇಗೋ ಇರಲಿ ಬಿಡು ಪಾಪ ಟೈಮ್ ಕರೆಕ್ಟಾಗಿ ಹೊಲ್ಕೊಟ್ಟಿದ್ದಾರೆ ಅಂತ ಹೇಳಿ ಸುಮ್ಮನಾಗ್ತಾರೆ. ಅದೇ ಅವರು ಈ ಕಸ್ಟಮರ್ ವೇರ್ ಮಾಡೋ ಬ್ಲೌಸನ್ನು ಮತ್ತೊಬ್ಬರು ತುಂಬ ಚೆನ್ನಾಗಿದೆ ಕಣೆ, ಎಲ್ಲಿ ಬ್ಲೌಸ್ ಹೊಲಿಸ್ದೆ, ಯಾರ ಹತ್ರ ಹೊಲಿಸ್ದೆ ಅಂತ ಕೇಳಿದಾಗ ತುಂಬ ಖುಷಿ ಆಗ್ತಾರೆ. ನಾನು ಇಂಥ ಟೈಲರ್ ಹತ್ರ ಹೊಲಿಸ್ದೆ, ಹೀಗೆ ಹೊಲಿಸ್ದೆ, ಅಬ್ಬಾ ನಾವು ಇಷ್ಟು ದುಡ್ಡು ಕೊಟ್ಟರು ಏನು ಲಾಸ್ ಆಗಿಲ್ಲ, ಇಷ್ಟು ಚೆನ್ನಾಗಿ ಕಾಣ್ತಾ ಇದೆ ನಮ್ಮ ಬ್ಲೌಸು ಅಂತೇಳಿ ನಿಮ್ಮ ಹತ್ರ ಬಟ್ಟೆ ಇಸ್ಕೊಂಡೋಗಿರೋ ಕಸ್ಟಮರ್ ಹೇಳ್ತಾರೆ. ಅದೇ ಅವರು ವೇರ್ ಮಾಡಿದಾಗ ಬೇರೆಯವ್ರು ನೋಡ್ಬಿಟ್ಟು ಎಲ್ಲಿ ಹೊಲಿಸ್ದೆ ಬ್ಲೌಸ್, ಇಷ್ಟು ಕೆಟ್ಟದಾಗಿ ಹೊಲ್ದಿದ್ದಾರೆ, ಚೂರು ಚೆನ್ನಾಗಿ ಕಾಣ್ತಿಲ್ಲ ಅಂದಾಗ, ಅದು ಫಂಕ್ಷನ್ ಫಂಕ್ಷನಿಗೆ ಹೋದಾಗಂತೂ ಈ ರೀತಿ ಹೇಳಿಬಿಟ್ರು ಬೇರೆಯವರು ಅಂತ ಅಂದರೆ ತುಂಬ ಬೇಜಾರಾಗುತ್ತೆ. ಅಯ್ಯೋ ನಾನು ಅವಳಿಗೆ ಇಷ್ಟೊಂದು ದುಡ್ಡು ಕೊಟ್ಟು ಬ್ಲೌಸ್ ಹೊಲಿಸ್ದೆ, ಸ್ಯಾರಿ ಕುಚ್ಚಾಗಿಸ್ದೆ, ಇಷ್ಟೆಲ್ಲ ಖರ್ಚು ಮಾಡಿದೆ, ಅಯ್ಯೋ ಹಿಂಗೆ ಅಂದ್ಬಿಟ್ರಲ್ಲ. ನಮಗೆ ಹೆಂಗಿರುತ್ತೆ ಗೊತ್ತಾ ಫ್ರೆಂಡ್ಸ್, ನಮಗೆ ನಮಗಿಂತನೂ ನೋಡೋರಿಗೆ ಚೆನ್ನಾಗಿ ಕಾಣಬೇಕು, ನಾನು ಹಾಕಿರೋ ಸ್ಯಾರಿ ಮತ್ತು ಬ್ಲೌಸು ಅನ್ನೋ ಥರ ತುಂಬ ಜನ ಮೈಂಡ್ಸೆಟ್ ಇರುತ್ತೆ. ತುಂಬ ಜನ ಅಂದರೆ ಅದರಲ್ಲಿ ಒಂದು ಹತ್ತು ಪರ್ಸೆಂಟ್ ಜನ ಏ ನನಗೆ ಕರೆಕ್ಟಾಗಿದೆ ಅಲ್ವಾ ಅಷ್ಟೇ ಸಾಕು, ಫ್ಯಾಷನ್ನು ಅದು ಇದು ನನಗೆ ಬೇಡ ಅಂತ ಹೇಳ್ಬಿಟ್ಟು ತುಂಬ ಜನ ಅನ್ಕೊತಿರ್ತಾರೆ. ಕಸ್ಟಮರಿಗೆ ಬ್ಲೌಸ್ ಹೊಲ್ಕೊಟ್ಟು ಅವ್ರನ್ನ ಯಾವ ರೀತಿ ಅಟ್ರಾಕ್ಟ್ ಮಾಡಬೇಕು, ಅದಕ್ಕೆ ಏನು ಟಿಪ್ಸನ್ನು ಫಾಲೋ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಇವತ್ತು ಈ ವಿಡಿಯೋದಲ್ಲಿ ಹೇಳ್ತೀನಿ. ಫ್ರೆಂಡ್ಸ್, ನೀವು ಬ್ಲೌಸು ಎಲ್ಲಿ ನೀಟಾಗಿ ಸ್ಟಿಚ್ ಮಾಡಬೇಕು ಅಂದರೆ ಫ್ರಂಟಲ್ಲಿ ಈಗ ಬ್ಲೌಸು ಇರುತ್ತಲ್ವ, ಎಕ್ಸಾಂಪಲ್ ನಾನು ಇವತ್ತೊಂದು ಸ್ಟಿಚ್ ಮಾಡಿರೋ ಬ್ಲೌಸು ತೋರಿಸ್ತೀನಿ ನೋಡಿ. ಫ್ರಂಟಲ್ಲಿ ಈ ರೀತಿ ಫ್ರಂಟಲ್ಲಿ ನೀಟಾಗಿ ಹಾಕಿದಾಗ ನೀಟಾಗಿ ಕಾಣಿಸ್ತಾ ಇರಬೇಕು ಅವರಿಗೆ. ಇಲ್ಲಿ ಸುಕ್ಕುಲು ಸುಕ್ಕುಲು ಬಂದರೆ ಮತ್ತು ಬ್ಯಾಕಲ್ಲಿ ಇಲ್ಲಿ ನೆರಿಗೆ ನೆರಿಗೆ ಬಂದರೆ, ನೀಟಾಗಿ ಕೂರ್ದಿದ್ರೆ, ಅಂದರೆ ಜಾಸ್ತಿ ನಾವು ವೇರ್ ಮಾಡಿರೋ ಬ್ಲೌಸು ಬ್ಯಾಕಲ್ಲಿ ಬೇರೆಯವರಿಗೆ ಕಾಣಿಸುತ್ತೆ, ಫ್ರಂಟಲ್ಲಿ ಅಂದರೆ ಒಂದು ಸೈಡಲ್ಲಿ ಕಾಣಿಸ್ತಾ ಇರುತ್ತೆ. ಇಲ್ಲಿ ಏನಾದರೂ ಫಿಟ್ಟಿಂಗ್ ಚೆನ್ನಾಗಿ ಬರಲಿಲ್ಲ ಅಂತಂದರೆ ಬ್ಲೌಸು ನಿಜವಾಗ್ಲೂ ಸ್ವಲ್ಪ ಲೂಸು ಟೈಟು ಎಲ್ಲದರಲ್ಲೂ ಕೈ ಬೇಕಾ ಕೈ ತೋಳತ್ರ ಸ್ವಲ್ಪ ಲೂಸ್ ಇದ್ದರೆ ಬೇಕಾದ್ರೆ ಸ್ಟಿಚ್ ಮಾಡ್ಕೊಡೋಣ. ಅದೇ ಬ್ಯಾಕಲ್ಲಿ ರಿಂಕಲ್ಸ್ ಬರ್ತಾ ಇರೋದಾಗಲಿ ಮತ್ತು ಬ್ಲೌಸು ನೆರಿಗೆ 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 ಇರೋದಾಗಲಿ, ಆದರೆ ನಮ್ಮ ಬ್ಲೌಸು ವೇರ್ ಮಾಡಿ ಕಸ್ಟಮರ್ ವೇರ್ ಮಾಡಿದಾಗ ಕಸ್ಟಮರ್ ಬ್ಲೌಸ್ ತಗೊಂಡೋಗ್ಬಿಟ್ಟು ಇಸ್ಕೊಂಡೋಗಿ ಅವರು ವೇರ್ ಮಾಡಿದ್ದಾರೆ, ಒಂದು ಫಂಕ್ಷನಿಗೆ ಉಟ್ಟಿದ್ದಾರೆ ಅಂತಂದರೆ ಅವರಿಗೆ ಕಂಫರ್ಟ್ ಆಗಿರಬೇಕು. ಅಂದರೆ ಬ್ಲೌಸ್ ಹಾಕಿದಾಗ ಅಬ್ಬಾ ಚೆನ್ನಾಗಿ ಹೊಲ್ದಿದ್ದಾರೆ, ನಾನು ಇಷ್ಟು ದುಡ್ಡು ಕೊಟ್ಟು ಬ್ಲೌಸ್ ಹೊಲ್ಸಿದ್ದೀನಿ ಅಂದರೆ ಚೆನ್ನಾಗಿ ಹೊಲ್ದಿದ್ದಾರೆ ಅಂತ ಅವ್ರಿಗೆ ಅನಿಸ್ತಾ ಇರಬೇಕು. ಹಾಕೊಂಡು ಹೋದಾಗ ಫಂಕ್ಷನಲ್ಲಿ ಏ ಎಲ್ಲಿ ಬ್ಲೌಸ್ ಹೊಲಿಸ್ದೆ, ತುಂಬ ಚೆನ್ನಾಗಿ ಹೊಲ್ದಿದ್ದಾರೆ, ಇಲ್ಲ ನಾನೇ ಹೊಲಿದೆ ಬ್ಲೌಸು, ಈಗ ನಾನೇ ಒಂದು ಟೈಲರ್ ಆದ್ದರಿಂದ ನಾ ಹಾಕೊಂಡು ಹೋದಾಗ ನಾನೇ ಹೊಲ್ದೆ ಅಂದ್ರೆ ಹೌದಾ ಇಷ್ಟೊಂದು ಚೆನ್ನಾಗಿ ಬ್ಲೌಸ್ ಹೊಲ್ದ್ಯಾ, ನಂದು ಒಂದೆರಡು ಬ್ಲೌಸ್ ಕೊಡ್ತೀನಿ. ಎಷ್ಟು ದೂರ ಇದ್ದರೂ ಕಸ್ಟಮರು ಯೋಚನೆ ಮಾಡಲ್ಲ, ಏ ಕೊರಿಯರ್ ಮಾಡ್ತೀನಿ ಕಣೆ, ನಾನು ಯಾರು ಬಸ್ಸಿಗೆ ಹಾಕ್ತೀನಿ ಕಣೆ, ನಾನು ಯಾರ ಹತ್ರ ಆದರೂ ಕೊಟ್ಟು ಕಳಿಸ್ತೀನಿ, ಬ್ಲೌಸ್ ಹೊಲ್ದು ಕೊಡು ಅಂತ ಹೇಳ್ತಾರೆ. ನಿಮಗೆ ಅಕ್ಕಪಕ್ಕದಲ್ಲಿ ನಿಮ್ಮ ಏರಿಯಾದಲ್ಲಿ ಬಟ್ಟೆ ಬರಲ್ಲ ಅನ್ನೋ ಒಂದು ತಲೆಬಿಸಿ ಇಲ್ಲ, ನೀವು ಆರಾಮಾಗಿ ಬ್ಲೌಸನ್ನು ಸ್ಟಿಚ್ ಮಾಡ್ಬೋದು. ಅದು ಯಾವ ರೀತಿ ನೀವು ಎಲ್ಲಿ ತಪ್ಪು ಮಾಡ್ತೀರಾ ಅನ್ನೋದನ್ನು ನಾನು ಇವತ್ತು ಈ ವಿಡಿಯೋದಲ್ಲಿ ಸ್ಕೆಚ್ ಹಾಕೋದ್ರ ಮುಖಾಂತರ ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾಕಂದರೆ ವೆಹಿಕಲ್ ಓಡಾಡ್ತಾ ಇರುತ್ತಲ್ವ. ಫ್ರೆಂಡ್ಸ್, ನಾನು ವಿವರಿಸಿ ಬಿಡಿಸಿ ಬಿಡಿಸಿ ಹೇಳ್ತಾ ಇರ್ತೀನಿ ನಿಮಗೆ ಈ ರೀತಿ ಮಾಡಿ ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ಈಗ ನಾನು ಹೇಳ್ತೀನಿ, ನೀವು ಬ್ಲೌಸ್ ಸ್ಟಿಚ್ ಮಾಡುವಾಗ ಎಲ್ಲೆಲ್ಲಿ ತಪ್ಪು ಮಾಡ್ತೀರಾ ಅನ್ನೋದನ್ನು ನಾನು ಇವತ್ತು ಹೇಳ್ತೀನಿ. ನಾನೀಗ ನಾರ್ಮಲ್ ಆಗಿ ಒಂದು ಬ್ಲೌಸ್ ಸ್ಕೆಚ್ ಹಾಕ್ತೀನಿ. ನಾನು ಈ ರೀತಿ ವೈಟ್ ಶೀಟ್ ತೊಗೊಂಡಿದ್ದೀನಿ. ಇದು ಲೆಂತ್ ಫ್ರೆಂಡ್ಸ್, ನಾನೀಗೊಂದು ಬ್ಲೌಸಿನ ಫ್ರಂಟ್ ಪಾರ್ಟನ್ನು ಮಾರ್ಕ್ ಹಾಕಿದ್ದೀನಿ. ಇದರಲ್ಲಿ ಈಗ ಅಂದರೆ ನಾನೀಗ ಬ್ಲೌಸಲ್ಲಿ ತೋರಿಸುವಾಗ ಅಷ್ಟೊಂದು ಡೀಪಾಗಿ ಹೇಳೋಕ್ಕಾಗಲ್ಲ. ಇಷ್ಟೊಂದು ಮಾರ್ಕ್ ಹಾಕಿರ್ತಾರೆ ಅಂತ ಅಂದ್ಕೊಳ್ಳಿ. ಇದು ಬೆಲ್ಟ್ ಪಟ್ಟಿ, ಇದು ಬ್ಯಾಕು ಮತ್ತು ಫ್ರಂಟು ಹಾರ್ಮೋಲು, ಇದು ಕುತ್ತಿಗೆ ಅಗಲ. ತುಂಬ ಜನ ಈ ಥರ ಮಾರ್ಕ್ ಹಾಕ್ತಾರೆ. ಆದರೆ ಇಲ್ಲಿ ಏನು ತಪ್ಪು ಮಾಡ್ತಾರೆ ಅಂತಂದರೆ, ನೀಟಾಗಿ ಫ್ರಂಟಲ್ಲಿ ಕೂರಬೇಕು ಅಂತಂದರೆ ಅವರ ಸೈಜಿಗೆ ತುಂಬ ಇಲ್ಲಿ ಶೋಲ್ಡರ್ ತುಂಬ ಜಾಸ್ತಿ ಇಡೋದು ಮಾಡ್ತಾರೆ. ಹಾಗೆ ನೋಡಿ, ಇಲ್ಲಿ ಈ ರೀತಿ ಫ್ರಂಟಲ್ಲಿ ಈ ರೀತಿ ಹೊರಗಡೆ ತಗೊಳ್ಳೋದೇ ಇಲ್ಲ, ಈ ರೀತಿ ಹೊರಗಡೆ ತಗೊಳ್ಳೋದೇ ಇಲ್ಲ, ಹೀಗೇನೆ ಹೀಗೇನೆ ಒಳಗಡೆನೇ ತಗೊಬಿಡ್ತಾರೆ. ಆ ರೀತಿ ಮಾಡಬೇಡಿ. ಈ ಮಾರ್ಕ್ ಬಂದಿರುತ್ತಲ್ವ, ಈ ಮಾರ್ಕ್ ಬಂದ್ಬಿಟ್ಟು ಈ ರೀತಿ ಸ್ವಲ್ಪ ಹೊರಗಡೆ ತಗೊಂಡು ಮತ್ತೆ ಇದಕ್ಕೆ ಟಚ್ ಮಾಡಿ. ಮತ್ತೆ ಇಲ್ಲಿ ಕಾಲಿಂಚಿಗೆ ನಾನೊಂದು ಪಾಯಿಂಟ್ ಮಾಡಿದ್ದೀನಿ, ಇದನ್ನು ಸಹಿತ ತಗೋಬೇಕು. ಇದು ತಗೊಳ್ಳೋದ್ರಿಂದ ಶೋಲ್ಡರಲ್ಲಿ ಕರೆಕ್ಟಾಗಿ ಕೂರುತ್ತೆ. ನೀವು ಕಟಿಂಗ್ ಮಾಡೋ ಟೈಮಲ್ಲಿ ಏನು ತಪ್ಪು ಮಾಡ್ತೀರಾ ಅಂದ್ಬಿಟ್ಟು ನಾನು ಇಂಪಾರ್ಟೆಂಟಾಗಿ ಮೆನ್ಷನ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಟೈಲರಿಂಗ್ ಕಲಿಬೇಕು, ನನ್ನ ವಿಡಿಯೋ ನೋಡಿ ತುಂಬ ಜನಕ್ಕೆ ಇಂಟ್ರೆಸ್ಟ್ ಆಗಿದೆ ಅಂದರೆ ನಾವು ಈಸಿಯಾಗಿ ಕಲಿಬೋದು ಈ ಆರ್ ಜಿ ಟೈಲರಿಂಗ್ ಕ್ಲಾಸ್ ನೋಡಿ ಅಂತ ಹೇಳ್ಬಿಟ್ಟು ತುಂಬ ಜನ ನನಗೆ ಹೇಳಿದ್ರು. ಹಾಗಾಗಿ ನಾನು, ನೀವು ಕಟಿಂಗ್ ಮಾಡ್ತಾ ಇರ್ತೀರಾ, ಮೈನ್ ಮೈನ್ ಪಾಯಿಂಟನ್ನ ತಪ್ಪು ಮಾಡ್ತಾ ಇರ್ತೀರಾ, ಆ ಮೈನ್ ಪಾಯಿಂಟು ನೀವು ಎಲ್ಲಿ ತಪ್ಪು ಮಾಡ್ತಿರ್ತೀರಾ ಅನ್ನೋದನ್ನ ನಾನು ಇದರಲ್ಲಿ ಮೆನ್ಷನ್ ಮಾಡ್ತೀನಿ. ಯಾಕಂದರೆ ಈಗ ನಾವು ಮೇಯ್ನ್ ಪಾಯಿಂಟನ್ನ ತಿಳ್ಕೊಳ್ಳಿಲ್ಲ ಅಂತಂದ್ರೂ ತುಂಬ ಬ್ಲೌಸ್ ಎಷ್ಟೇ ನೀವು ನಾವು ನೀಟಾಗಿ ಹೊಲಿತೀವಿ ಹೊಲಿತೀವಿ ಅಂದರೆ ಫಿನಿಶಿಂಗ್ ಕೊಡೋದಕ್ಕೆ ಬರೋದಿಲ್ಲ. ನೋಡಿ, ಫಸ್ಟ್ನೇದಾಗಿ ನೀವು ಫ್ರಂಟಲ್ಲಿ ಮಾರ್ಕ್ ತೆಗೆಯುವಾಗ ಸ್ವಲ್ಪ ಹೊರಗಡೆ ತೆಗೆಯೋದು ಈ ರೀತಿ, ಮತ್ತು ಇಲ್ಲಿ ಈ ರೀತಿ ಕಾಲು ಇಂಚು ಈ ರೀತಿ ಶೋಲ್ಡರಲ್ಲಿ ತೆಗೆಯೋದು. ಇದು ಮಾಡೋದ್ರಿಂದ ಬ್ಲೌಸ್ ಹಿಂದ್ಗಡೆ ರಿಂಕಲ್ಸ್ ಬರಲ್ಲ ಮತ್ತು ಶೋಲ್ಡರಲ್ಲಿ ಕರೆಕ್ಟಾಗಿ ಕೂರುತ್ತೆ. ತುಂಬ ಜನಕ್ಕೆ ಶೋಲ್ಡರ್ ಡ್ರಾಪ್ ಆಗ್ತಿರುತ್ತೆ ಅಂದರೆ ನೀವು ಇಲ್ಲಿ ಬಿಟ್ಬಿಟ್ಟು ಇಲ್ಲಿ ಒಂದು ಕಾಲು ಇಂಚು ಈ ರೀತಿ ಹೀಗೆ ತೆಗೆಯುವಂಥದ್ದು. ಮತ್ತು ತುಂಬ ಜನ ಮಾಡೋ ಅಂಥ ತಪ್ಪು ನಮ್ಮ ಸ್ಟೂಡೆಂಟೇ ಮಾಡ್ತಾ ಇರ್ತಾರೆ. ಅವರು ಹೇಗೆ ಮಾರ್ಕ್ ಹಾಕ್ತಾರೆ ಅಂತಂದರೆ ಹೀಗೆ ಹಾಕ್ತಾರೆ, ಹೀಗೆ ಹಾಕ್ತಾರೆ. ಈ ರೀತಿ ಯಾರೂ ಸಹ ಫ್ರಂಟಲ್ಲಿ ಹಾಕಬೇಡಿ. ಇದು ತಪ್ಪು ಮಾರ್ಕು, ಇದು ತಪ್ಪು ಮಾರ್ಕು. ಈ ರೀತಿ ಯಾರು ಹಾಕಬೇಡಿ, ಯಾಕಂದರೆ ಇದು ಫ್ರಂಟಲ್ಲಿ ನೀಟಾಗಿ ಕೂರೋದಿಲ್ಲ. ಎಲ್ಲಿ ಅಂತ ಅಂದರೆ ನಾನು ಹೇಳ್ತೀನಿ, ಒಂದು ಬ್ಲೌಸನ್ನು ತೋರಿಸ್ಬಿಟ್ಟು ಹೇಳ್ತೀನಿ. ನೋಡಿ, ಈ ಬ್ಲೌಸ್ ಇದೆ ಅಂತ ಅಂದರೆ ನೀಟಾಗಿ ನೀವು ನೀಟಾಗಿ ಇದನ್ನು ಈ ರೀತಿ ರೌಂಡ್, ನೀವು ಡೀಪನ್ನು ಬೇಕಾದರೆ ಫ್ರಂಟಲ್ಲಿ ಕಮ್ಮಿ ಮಾಡಿ, ಆದರೆ ಈ ರೀತಿ ಮಾತ್ರ ಶೇಪನ್ನು ತೆಗಿಬೇಡಿ. ಈ ರೀತಿ ನೀವು ಎಷ್ಟು ಬ್ಲೌಸ್ಗೆ ಶೇಪನ್ನು ತೆಗಿತೀರೋ ಅಷ್ಟು ಬ್ಲೌಸು ತಪ್ಪಾಗತ್ತೆ, ರಾಂಗ್ ಆಗುತ್ತೆ. ನೀವು ಇಲ್ಲೂ ಸಹ ಈ ರೀತಿ ತಪ್ಪು ಮಾಡ್ತಾ ಇರ್ತೀರಾ. ಯಾವ ರೀತಿ ಹಾಕಬೇಕಾಗಾದ್ರೆ ನೀವು ಇಲ್ಲಿ ಡೀಪನ್ನು ಬೇಕಾದರೆ ಕಮ್ಮಿ ಮಾಡ್ಕೊಳ್ಳಿ, ಆದರೆ ಇಲ್ಲಿ ನೀವು ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ವಿ ಶೇಪಲ್ಲಿ ಹಾಕ್ಬೇಡಿ. ಬ್ಲೌಸು ಕೆಟ್ಟು ಹೋಗೋದೇ ಇಲ್ಲಿ ಫ್ರಂಟ್ ಪಾರ್ಟಲ್ಲಿ ಕೆಟ್ಟೋಗುತ್ತೆ ನೀವು ಇಲ್ಲಿ ಈ ರೀತಿ ಮಾಡಿದ್ರೆ. ನೀವು ಆ ರೀತಿ ಮಾಡಬೇಡಿ. ನೋಡಿ, ತುಂಬ ಜನ ತಿಳ್ಕೊಂಡಿರೋ ತಪ್ಪು ಏನು ಅಂದರೆ, ನೀವು ಇಲ್ಲಿ ಈ ರೀತಿ ಬ್ರಾಡಾಗಿ ನೀಟಾಗಿ ತಗೊಂಡಾಗ ತುಂಬ ನೀಟಾಗಿ ಬರುತ್ತೆ. ಹಾಂ, ಮತ್ತು ತುಂಬ ಜನ ಇಲ್ಲಿ ಬ್ರಾಡಾಗಿ ತಗೊಂಡ್ರು ಅಂತ ಅಂದರೆ ಹೀ ಹೀಗೆ ಮಾಡೋದು ಜಾಸ್ತಿ, ಹೀಗೆ ಮಾಡ್ತಾರೆ. ಈ ರೀತಿ ತಪ್ಪನ್ನು ಮಾಡಬೇಡಿ. ಯಾಕಂದರೆ ನಾನು ದಿನಾ ಸ್ಟೂಡೆಂಟಿಗೆ ಕಲಿಸೋದ್ರಿಂದ ಅವರು ಏನು ತಪ್ಪು ಮಾಡ್ತಾರೆ, ಅದರಿಂದ ಬ್ಲೌಸ್ ಹೇಗೆ ಕೆಟ್ಟೋಗುತ್ತೆ ಅನ್ನೋದು ನಾನು ಹೇಳ್ತಾ ಇದ್ದೀನಿ. ಇದು ತಪ್ಪಾಯಿತು, ನೀವು ಈ ರೀತಿ ತಗೊಳ್ಳಿ. ಮತ್ತು ದಪ್ಪ ಇರೋರಿಗೆ ನೀವು ಈ ರೀತಿ ಏನಾದರೂ ತಗೊಂಡ್ರಿ ಅಂತಂದರೆ ಅವರಿಗೆ ನಿಜವಾಗ್ಲೂ ಬ್ಲೌಸು ಶೋಲ್ಡರ್ ಡ್ರಾಪ್ ಆಗುತ್ತೆ. ಎಷ್ಟೋ ಜನ ಅಂದ್ಕೊಂಡಿರ್ತಾರೆ ನಾವು ಈ ರೀತಿ ಬ್ರಾಡಾಗಿ ತಗೊಳ್ಳೋದ್ರಿಂದ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ ಹೇಳ್ಕೊಂಡು, ನಿಜವಾಗೂ ಅಲ್ಲ. ಈ ರೀತಿ ನೀವು ನೀಟಾಗಿ ತಗೊಂಡಾಗ ಕಸ್ಟಮರಿಗೆ ಫ್ರಂಟಲ್ಲಿ ಬ್ಲೌಸು ನೀಟಾಗಿ ಕೂರುತ್ತೆ. ಅದೇ ನೀವು ಈ ರೀತಿ ವಿ ಶೇಪಲ್ಲಿ ತಗೊಂಡ್ರಿ ಅಂತಂದರೆ ಕಸ್ಟಮರ್ಗೆ ಬ್ಲೌಸು ನೀಟಾಗಿ ಕೂರಲ್ಲ. ಅದು ಈ ರೀತಿ ಸ್ಟ್ರೈಟಾಗಿ ಅವ್ರಿಗೆ ನಿಜವಾಗೂ ಬ್ಲೌಸು ಶೋಲ್ಡರ್ ಡ್ರಾಪ್ ಆಗುವಂಥ ಸಾಧ್ಯತೆ ಇರುತ್ತೆ. ತುಂಬ ಜನ ಮಾಡುವಂಥ ತಪ್ಪು ಅದೇ. ನನ್ನ ಹಿಂದಿನ ವಿಡಿಯೋದಲ್ಲೂ ಸಹ ಹೇಳಿದ್ದೀನಿ ಯಾವ ರೀತಿ. ನೋಡಿ, ನೀವಿಲ್ಲಿ ನೀಟಾಗಿ ತೆಗೆದುಬಿಟ್ಟು ಭುಜದ ಹತ್ರ ನೀವು ಸ್ವಲ್ಪ ಇದನ್ನು ಇರುತ್ತಲ್ವಾ, ಇದನ್ನು ಕರೆಕ್ಟಾಗಿ ಇಲ್ಲೇ ನೀವು ಕೂರಿಸೋದ್ರಿಂದ ಕರೆಕ್ಟಾಗಿ ಬರುತ್ತೆ. ನೋಡಿ, ಫ್ರಂಟಲ್ಲಿ ಈ ರೀತಿ ತಪ್ಪು ಮಾಡ್ತಾರೆ. ಮತ್ತು ತುಂಬ ಜನ ಮಾಡೋದು ತಪ್ಪೇನು ಅಂತಂದರೆ ಬೆಲ್ಟ್ ಪಟ್ಟಿ ಬೆಲ್ಟ್ ಪಟ್ಟಿನ ಈ ಬೆಲ್ಟ್ ಪಟ್ಟಿನ ಆದಷ್ಟು ಮೇಲಿಡೋದು. ನೋಡಿ, ನಾವೀಗ ಇಲ್ಲಿ ಬೆಲ್ಟ್ ಪಟ್ಟಿ ಇಷ್ಟಿಟ್ಟಿದ್ದೀವಲ್ಲ, ಈ ಬೆಲ್ಟ್ ಪಟ್ಟಿನ ಆದಷ್ಟು ಇಲ್ಲಿ ಮೇಲಿಡೋದು. ಇದು ಕಪ್ಸ್ಗೆ ಕರೆಕ್ಟಾಗಿ ಕೂರಲ್ಲ. ಇಲ್ಲಿ ಕಪ್ಸು ಜಾಗ ಅಂತ ಅಂದರೆ ನೀವು ಟಕ್ಸ್ ಪಾಯಿಂಟನ್ನ ಈ ರೀತಿ ಮಾಡ್ತೀರಾ ಅಂತ ಅಂದರೆ ಕರೆಕ್ಟಾಗಿ ಈ ಕಪ್ಸು ಕೂರಲ್ಲ ಕಸ್ಟಮರ್ಗೆ, ಇಲ್ಲಿ ಈ ಜಾಗದಲ್ಲಿ ಕರೆಕ್ಟಾಗಿ ಕೂರಲ್ಲ. ತುಂಬ ಜನ ಮಾಡೋ ತಪ್ಪೇನು ಅಂದರೆ ಇಲ್ಲಿ ಮೂರುವರೆ ಇಂಚು, ಇಲ್ಲಿ ಎರಡೂವರೆ ಇಂಚು ಇಟ್ಬಿಡ್ತಾರೆ. ತುಂಬ ದೊಡ್ಡದಾಗಿ ನೀವು ಪಟ್ಟಿ ತಗೋಬೇಡಿ. ನಿಮಗೆ ಬ ಬ್ಲೌಸು ಕರೆಕ್ಟಾಗಿ ಫ್ರಂಟಲ್ಲಿ ಕೂರಬೇಕು ಅಂದರೆ ನೀವು ಈ ಈ ಬೆಲ್ಟ್ ಪಟ್ಟಿನ ಆದಷ್ಟು ಸ್ವಲ್ಪ ಕೆಳಗೆ ತಗೊಳೋದು ಮುಖ್ಯ. ಮತ್ತು ಕೆಳಗೆ ಅಂತಂದರೆ ತುಂಬ ಕೆಳಗೂ ತಗೋಬಾರ್ದು, ಯಾಕಂದರೆ ಕೆಲವು ಸರಿ ಅದು ತುಂಬ ಬೆಲ್ಟ್ ಪಟ್ಟಿ ಕೆಳಗಡೆ ಬಂದಾಗಲೂ ಸಹಿತ ಬ್ಲೌಸು ಫಿಟ್ಟಿಂಗ್ ಆಗಿ ಕೂರೋದಿಲ್ಲ. ಕಪ್ಸ್ ಸೈಜ್ಗೆ ಕರೆಕ್ಟಾಗಿ ಕಪ್ ಸೈಜ್ಗೆ ಅಂದರೆ ನಾನು ಇಲ್ಲಿ ಹೊಲ್ದಿರೋ ಬ್ಲೌಸ್ಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಕಪ್ಸ್ ಸೈಜ್ ಇತ್ತು ಅಂತಂದರೆ ಇದು ನಲ್ವತ್ತು ಇಂಚಿಂದೆ ಬ್ಲೌಸು ಕರೆಕ್ಟಾಗಿ ಇದು ಕೂರಬೇಕಾಗತ್ತೆ ಇಲ್ಲಿ. ಮತ್ತು ಇದನ್ನು ತುಂಬ ಇನ್ನೂ ಚಿಕ್ಕ ಈ ತಗೊಳ್ಳೋದು ಅದು ಸರಿ ಆಗೋದಿಲ್ಲ, ನೀಟಾಗಿ ಕೂರೋದಿಲ್ಲ. ಈ ರೀತಿ ಶೇಪಲ್ಲಿ ನೋಡಿ, ನನ್ನೇ ನೋಡಿ, ನಾನು ತುಂಬ ಜನ ಮತ್ತು ಕೈ ಎತ್ತಿದಾಗ ಬ್ಲೌಸು ಮೇಲ್ ಹೋಗುತ್ತೆ ಅಂತ ತುಂಬ ಜನ ಹೇಳ್ತಿರ್ತಾರೆ. ಅದಕ್ಕೆ ಮುಖ್ಯವಾದ ಕಾರಣ ಏನು ಅಂದರೆ ನಾವು ಈ ಬೆಲ್ಟ್ ಪಟ್ಟಿನ ಆದಷ್ಟು ಮೇಲಕ್ಕೆ ಮೇಲಕ್ಕೆ ತಗೊಳ್ಳೋದು ಈ ರೀತಿ. ಇಲ್ಲ, ಆ ರೀತಿ ತಗೋಬೇಡಿ. ನಿಮ್ಮದು ಬ್ರಸ್ಟ್ ಕೆಳಗಡೆ ಈ ಬೆಲ್ಟ್ ಪಟ್ಟಿ ಬರಬೇಕು, ಆ ರೀತಿ ಮಾಡಿ. ಆ ರೀತಿ ಮಾಡೋದ್ರಿಂದ ಫ್ರಂಟಲ್ಲಿ ನೋಡಿ, ಎಕ್ಸಾಂಪಲ್ ಇದು ಈ ಬ್ಲೌಸ್ ಹಾಕಿದಾಗ ಈ ರೀತಿ ಮೇಲ್ ಬರಲ್ಲ, ಈ ರೀತಿ ಮೇಲೆ ಈಗ ನಾವು ನಾವು ಇಲ್ಲಿಗೆ ಪಟ್ಟಿ ಕಟ್ ಮಾಡಿದಾಗ ಬ್ಲೌಸು ಮೇಲ್ ಬಂತು. ಮೇಲ್ ಬಂದಾಗ ಈಗ ಆಟೋಮೆಟಿಕಲಿ ಶೋಲ್ಡರ್ ಡ್ರಾಪ್ ಆಗುತ್ತೆ. ಯಾಕಂದರೆ ನೋಡಿ, ಇಲ್ಲಿ ಹಾಕಿರೋ ಬೆಲ್ಟ್ ಪಟ್ಟಿ ಇಲ್ಲಿ ಹಾಕಿದ್ವಿ ಅಂದಾಗ ಇದು ಬ್ರೆಸ್ಟಿನ ಮಧ್ಯ ಕೂರುತ್ತೆ. ಕೂತಾಗ ಬ್ಲೌಸು ತನಿಗೆ ತಾನೇ ಶೋಲ್ಡರ್ ಡ್ರಾಪ್ ಆಗೋದು, ಮತ್ತು ಕಂಕಳಲ್ಲಿ ಹಾರ್ಮೋನ್ಸ್ ಬರೋದು, ಈ ರೀತಿ ರಿಂಕಲ್ಸ್ ಬರೋದು, ಸಾರಿ ಹಾರ್ಮೋನ್ಸ್ ರಿಂಕಲ್ಸ್ ಬರೋದು ಆಗುತ್ತೆ. ಈ ರೀತಿ ಫ್ರಂಟಲ್ಲಿ ತಪ್ಪು ಮಾಡ್ತಾರೆ. ನೀವು ಫ್ರಂಟಲ್ಲಿ ನೋಡಿ ಇಲ್ಲಿ ಚೆನ್ನಾಗಿ ಶೇಪ್ ತೆಗೆಯೋದು, ಮತ್ತು ಬೆಲ್ಟ್ ಪಟ್ಟಿನ ಆದಷ್ಟು ಸ್ವಲ್ಪ ಕೆಳಗೆ ಸ್ವಲ್ಪ ಚಿಕ್ಕದಾಗೆ ಕೊಡೋದು. ಆ ರೀತಿ ಕೊಟ್ಟಾಗ ಕಪ್ಸ್ ಹತ್ರ ಬ್ಲೌಸು ನೀಟಾಗಿ ಕೂತ್ಬಿಟ್ಟು ಇಲ್ಲಿ ಶೋಲ್ಡರಲ್ಲಿ ಕಪ್ ಗಟ್ಟಿಯಾಗಿ ಕೂರುತ್ತೆ. ನೀವು ಪೈಪಿಂಗ್ ಮಾಡಿದ್ರೆ ಏನೇ ಮಾಡಿದ್ರು ಸಹಿತ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ನೆಕ್ಸ್ಟು ಇದು ಫ್ರಂಟ್ ಪಾರ್ಟ್ ಆಯಿತು, ಇದಿಷ್ಟು ಫ್ರಂಟ್ ಪಾರ್ಟ್ ಆಯಿತು. ಈಗ ಬ್ಯಾಕ್ ಪಾರ್ಟಲ್ಲಿ ನಾನಿವಾಗ ಹೇಳ್ತೀನಿ. ಬ್ಯಾಕ್ ಪಾರ್ಟಲ್ಲಿ ಏನು ತಪ್ಪು ಮಾಡ್ಕೊಳ್ತಾರೆ ಅಂತಂದರೆ, ಬ್ಯಾಕ್ ಪಾರ್ಟಲ್ಲಿ ತುಂಬ ಜನ ಮಾಡುವಂಥ ತಪ್ಪು ಏನು ಅಂತಂದರೆ, ನಾನೀಗ ಎಕ್ಸಾಂಪಲ್ಲು ನಿಮಗೆ ಕೊಡ್ತೀನಿ ನೋಡಿ. ಏನು ಅಂತಂದರೆ, ಇಲ್ಲಿ ಎರಡೂವರೆ ನಾನು ಕುತ್ತಿಗೆ ಅಗಲ ಇಟ್ಟರೆ ಇಲ್ಲಿಂದ ಡೀಪ್ ಬಂದ್ಬಿಟ್ಟು ಒಂದು ಹತ್ತು ಇಂಚ್ ಅಂತಲೇ ನೀವು ತಗೊಳ್ಳಿ. ನೋಡಿ, ಇಲ್ಲಿಂದ ಡೀಪ್ ಬಂದ್ಬಿಟ್ಟು ಹತ್ತು ಇಂಚು. ಇಲ್ಲಿ ನೀವು ಎರಡೂವರೆ ಇಟ್ಟಿದ್ದೀರ. ಇದು ನಲ್ವತ್ತು ಸೈಜಿನ ಅಳತೆ ಅಂತ ಅನ್ಕೊಳ್ಳಿ. ಇದು ನಲ್ವತ್ತು ಸೈಜು ಎದೆ ಸುತ್ತಳತೆ ಇರೋ ನಲ್ವತ್ತು ಸೈಜಿನ ಮೇಲಿರೋ ಅಳತೆದು ಅಂತ ತಿಳ್ಕೊಳ್ಳಿ. ಇದಕ್ಕೆ ನೀವು ಬ್ಯಾಕಲ್ಲಿ ಜನನ ಅಟ್ರಾಕ್ಟ್ ಮಾಡ ಅಂದರೆ ತುಂಬ ನೀಟಾಗಿ ಕಾಣಬೇಕು ಅಂದರೆ ಬ್ಯಾಕಲ್ಲಿ ನೀಟಾಗಿ ಫ್ರಂಟಲ್ಲಿ ನೀಟಾಗಿ ಕೊಡಬೇಕಾಗತ್ತೆ. ಆಗ ನೀಟಾಗಿ ಬ್ಲೌಸು ಕಾಣಿಸುತ್ತೆ. ಈಗ ತುಂಬ ಜನ ಮಾಡೋ ತಪ್ಪೇನು ಅಂತ ಅಂದರೆ, ಈಗ ತುಂಬ ತೆಳುನೇ ಇರ್ತಾರೆ. ನಾನು ಬೇಕಾದ್ರೆ ಎಕ್ಸಾಂಪಲ್ ತೋರಿಸ್ತೀನಿ. ಈಗ ತುಂಬ ತೆಳು ಇದ್ದಾರೆ, ಇವರಿಗೆ ಕುತ್ತಿಗೆ ಅಗ್ಲನ ಜಾಸ್ತಿ ಮಾಡಿದರೆ ಇವರಿಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ ಒಬ್ಬೊಬ್ಬರಿಗೆ ಮನಸ್ಸು. ಇಲ್ಲೂ ಎರಡು ಇಟ್ಕೊಂಡ್ರು, ಕುತ್ತಿಗೆ ಅಗ್ಲನೂ ಎರಡು ಇಟ್ಕೊಂಡ್ರು, ಇಲ್ಲಿ ಡೀಪ್ ನೋಡಿಕೊಂಡು ಇಲ್ಲಿಂದ ಇಲ್ಲಿಗೆ ಬ್ಯಾಕ್ ಪಾರ್ಟ್ ಇದು ಇದು ಬ್ಯಾಕ್ ಪಾರ್ಟ್ ನಾನು ತೋರಿಸ್ತಾ ಇರೋದು. ಬ್ಯಾಕ್ ಅಂದರೆ ರೌಂಡ್ ತೆಗಿಯೋದಕ್ಕೆ, ಇದು ರೌಂಡ್ ನೆಕ್ಕೆ. ಇಲ್ಲಿಗ ಇವರಿಗೆ ತುಂಬ ವೀಕ್ ಇರೋದ್ರಿಂದ ಎಂಟು ಇಂಚು ಹಿಂಭಾಗದ ಡೀಪು, ಅಂದರೆ ಹಿಂಭಾಗದ ಕುತ್ತಿಗೆ ಡೀಪು ಎಂಟು ಇಂಚು. ಇಲ್ಲೂ ಸಹ ಎರಡು ತಗೊಳ್ಳೋದು. ತುಂಬ ಜನ ಮಾಡೋ ತಪ್ಪೇನು ಅಂತ ಅಂದರೆ, ಇಲ್ಲಿ ಮೇಲೂ ಎರಡು ತಗೊಂಡ್ರು ಅಂತಂದರೆ ಕೆ ಇಲ್ಲಿ ಡೀಪಿನ ಕೆಳಭಾಗದಲ್ಲೂ ಸಹಿತ ಎರಡು ಇಂಚು ತಗೊಳ್ಳೋದು. ಇದು ಈ ರೀತಿ ಬ್ಲೌಸನ್ನ ನೀವು ಈ ರೀತಿ ಮಾಡಿದಾಗ ತುಂಬ ನಿಜವಾಗೂ ನೀಟಾಗಿ ಕಾಣಿಸಲ್ಲ, ಬರೀ ಈ ರೀತಿ ಕೊಟ್ಬಿಡೋದು. ಇದು ಬ್ಲೌಸು ಇದು ಸ್ಟಿಚ್ ಆದಮೇಲೆ ನೀಟಾಗಿ ಕಾಣ್ತಾ ಇರಲ್ಲ. ಆ ರೀತಿ ಯಾವತ್ತೂ ಮಾಡಬೇಡಿ. ನೀವು ಇಲ್ಲಿ ಎರಡು ಇಂಚನ್ನ ನೀವು ತಗೊಂಡಾಗ ಇಲ್ಲಿ ನೀವು ಅರ್ಧ ಇಂಚು ಜಾಸ್ತಿ ತಗೊಳ್ಳಿ, ಇಲ್ಲ ಮುಕ್ಕಾಲು ಇಂಚು ಜಾಸ್ತಿ ತಗೊಳ್ಳಿ. ಈಗ ನಾನು ಎರಡು ಇಂಚು ತಗೊಂಡಿದ್ದೀನಿ ಅಂದರೆ ತುಂಬ ವೀಕ್ ಇರ್ತಾರೆ ಅಂದರೆ ಅರ್ಧ ಇಂಚು ಜಾಸ್ತಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ತಗೊಂಡು ಇದನ್ನು ನೀವು ಈ ರೀತಿಗೆ ಇಲ್ಲಿಗೆ ಕರೆಕ್ಟಾಗಿ ಹೀಗೆ ಸ್ಕೇಲಲ್ಲಿ ಮಾರ್ಕ್ ಮಾಡಿ ಇದಕ್ಕೆ ಒಂದು ರೌಂಡ್ ಶೇಪನ್ನು ಕೊಟ್ಬಿಟ್ಟು ಇದನ್ನು ಕರೆಕ್ಟಾಗಿ ಇಲ್ಲಿಗೇನೆ ಕೂಡಿಸೋವಂಥದ್ದು. ಆಗ ಇದು ನೀಟಾಗಿ ಬರುತ್ತೆ. ಅದೇ ನೀವು ಇಷ್ಟಕ್ಕೆ ಕೊಟ್ಬಿಟ್ರೆ ನೀವು ಇಲ್ಲಿ ಎಷ್ಟು ಎರಡು ಎರಡೂವರೆ ಆದರೂ ತಗೊಳ್ಳಿ. ಇಲ್ಲ ಈಗ ನಾನು ಎಕ್ಸಾಂಪಲ್ ಇಲ್ಲಿ ಮೇಲೆ ಎರಡೂವರೆ ತಗೊಂಡಿದ್ದೀನಿ ಅಂತ ಹೇಳ್ಕೊಳ್ಳಿ, ಅಂದರೆ ನಲ್ವತ್ತು ಸೈಜಿನ ಮೇಲೆ ಅವರಿಗೆ ನೀವು ಇಲ್ಲೂ ಸಹ ಎರಡೂವರೆಗೇನೆ, ಎಲ್ಲಿ ಇಲ್ಲೂ ಸಹ ಎರಡೂವರೆಗೇನೆ ತಗೊಂಡ್ರೆ ಈ ನಲ್ವತ್ತು ಸೈಜ್ ಅವರಿಗೆ ಜಾಸ್ತಿ ಆಗುತ್ತೆ. ಇನ್ನೂ ಒಂದು ಅರ್ಧ ಇಂಚು ಅಥವಾ ಕಾಲು ಇಂಚು ಜಾಸ್ತಿ ತಗೋ, ಯಾಕಂದರೆ ಅವರಿಗೆ ಬೆನ್ನು ಹಿಂದ್ಗಡೆ ಬಾ ಅಗ್ಲ ಬೆನ್ನು ಅಗ್ಲ ಇರುತ್ತೆ. ಅವರಿಗೆ ನೀವು ಈ ಅಗ್ಲನ ಕಡಿಮೆ ತಗೊಂಡಾಗ ಬ್ಯಾಕಲ್ಲಿ ನೀಟಾಗಿ ಕೂರಲ್ಲ. ಅವರೊಂದು ಫಂಕ್ಷನಿಗೆ ವೇರ್ ಮಾಡಿ ಒಯ್ದರು ಬ್ಲೌಸು ಅಂತಂದರೆ ನೋಡ್ದಂತಾರೆ ಹೇಳ್ತಾರೆ, ಯಾರಿದು, ನಾನು ನೋಡಿದ್ದೀನಿ ತುಂಬ ಜನ ನನಗೆ ಫೋಟೋಸ್ ಕಳಿಸಿದ್ರು, ಹಾಗಾಗಿ ನಂಗೆ ಗೊತ್ತಾಯಿತು ಅವರು ನಿಜವಾಗೂ ಬ್ಲೌಸನ್ನು ಹಾಳು ಮಾಡಿರೋದು ಫ್ರಂಟ್ ಪಾರ್ಟಲ್ಲಿ ಮತ್ತು ಬ್ಯಾಕ್ ಪಾರ್ಟಲ್ಲಿ ಅವ್ರಿಗೆ ಶೇಪ್ ತೆಗಿಯೋಕ್ಕೆ ಬರಲಿಲ್ಲ. ಈಗ ನೋಡಿ, ನಾನೀಗ ಈಗ ನಲ್ವತ್ತು ಸೈಜಿನ ಅವರಿಗೆ ಇಲ್ಲಿ ಒಂದು ನಾನು ಈಗ ಜಾಸ್ತಿ ತಗೊಂಡೆ ಅಲ್ವಾ, ಇದನ್ನ ಇಷ್ಟೇ ನೀವು ಎಷ್ಟೇ ಜಾಸ್ತಿ ಮಾಡಿ ಕುತ್ತಿಗೆ ಅಗ್ಲದ ಹತ್ರ ಜಾಸ್ತಿ ಮಾಡಬೇಡಿ. ಇಲ್ಲಿ ಈ ಈ ಕಡೆ ಡೀಪು ಎಂಡ್ ಇರುತ್ತಲ್ಲ, ಇಲ್ಲಿ ಜಾಸ್ತಿ ಮಾಡಬೇಕು. ಈಗ ನೀಟಾಗಿ ಬರುತ್ತೆ. ನಾನು ಬೇಕಾದರೆ ಈ ಶೇಪನ್ನು ತೆಗೆದು ಬಿಟ್ಟು ತೋರಿಸ್ತೀನಿ ನಿಮಗೆ, ಇದು ಯಾವ ರೀತಿ ಕಾಣಿಸುತ್ತೆ ಶೇಪ್. ಈ ರೀತಿ ತುಂಬ ಜನ ತೆಗಿತಾ ಇರ್ತಾರೆ. ಅಂದರೆ ಪಾಪ ಬೇ ಅಂದರೆ ಬೇಸಿಕ್ ಇನ್ನೂ ಕಲಿತಾ ಇರ್ತಾರೆ ಅನ್ನೋರಿಗೆ ಈ ಐಡಿಯಾ ಇರೋದಿಲ್ಲ. ಕಲ್ತಂಥವ್ರು ಈ ತಪ್ಪುಗಳನ್ನು ಮಾಡ್ತಾ ಇರಲ್ಲ, ಬೇಸಿಕ್ ಕಲ್ತವರು ಈ ರೀತಿ ತಪ್ಪುಗಳನ್ನು ಮಾಡ್ತಾ ಇರ್ತಾರೆ. ಇದು ನೋಡಿ, ಇದು ನೀಟಾಗಿ ಕಾಣ. ಇನ್ನೂ ನಮ್ಮ ಸ್ಟೂಡೆಂಟು ರೌಂಡ್ ಶೇಪ್ ತೆಗ್ದಿರ್ತಾರೆ, ಅದು ಇನ್ನೂ ಸಹ ಖರಾಬಾಗಿ ಕಾಣಿಸ್ತಾ ಇರುತ್ತೆ. ಈ ರೀತಿ ಮಾಡಬೇಡಿ. ಈ ರೀತಿ ಮಾಡ್ದೇನೆ ನೀವು ಈಗ ನಾನು ಎರಡೂವರೆ ಇಂಚಿಗೆ ನಲ್ವತ್ತು ಸೈಜಿಂದ ಇದಕ್ಕೆ ಎರಡೂವರೆ ಇಂಚಿಗೆ ಹಾಕಿದ್ನಲ್ಲ ಮೂರು ಇಂಚು, ಆ ಬ್ರಾಡನ್ನು ತೆಗೆದು ತೋರಿಸ್ತೀನಿ. ಎಷ್ಟು ನೀವು ತುಂಬ ಜನ ಅದೇ ಹೇಳ್ತಾ ಇರ್ತಾರೆ ನನಗೆ ಹಿಂದ್ಗಡೆ ಬ್ರ್ಯಾಡ. ನಾನು ಸಹಿತ ಇದು ಫಸ್ಟು ನನಗೆ ಟ್ರಿಕ್ಕು ಗೊತ್ತಿರಲಿಲ್ಲ ಫ್ರೆಂಡ್ಸ್. ನಾನು ಸಹ ಆವಾಗ ಅದೇ ತಪ್ಪುಗಳನ್ನು ಮಾಡಿ ನನಗೆ ಆಮೇಲೆ ಆಮೇಲೆ ನನಗೆ ಐಡಿಯಾಸ್ ಬಂತು. ನೋಡಿ, ಈ ರೀತಿ ಬಂದಾಗ ನಿಮಗೆ ಕಾಣಿಸ್ತಾ ಇರ್ಬೋದು. ಈ ರೀತಿ ಬಂದಾಗ ಬ್ಯಾಕಲ್ಲಿ ತುಂಬ ನೀಟಾಗಿ ಕೂರುತ್ತೆ. ಇಲ್ಲಿ ಬಂದಾಗ ಹಾಗೆ ಇರುತ್ತೆ, ಶೋಲ್ಡರ್ ಡ್ರಾಪ್ ಆಗಲ್ಲ. ತುಂಬ ಜನ ಬ್ರಾಡ್ ಬೇಕು ಅಂತ ಕೇಳ್ತಾರೆ, ಬ್ರಾಡು ಕೊಟ್ಟಾಗ ಶೋಲ್ಡರ್ ಡ್ರಾಪ್ ಆಗ್ತಾ ಇರುತ್ತೆ. ನೋಡಿ, ಇದು ಕುತ್ತಿಗೆ ಮೇಲೆ ಅಷ್ಟೇ ಡೀಪ್ ಇದೆ, ಇಲ್ಲಿ ಮಾತ್ರ ಬ್ರಾಡ್ ಇದೆ. ಈ ಟೆಕ್ನಿಕ್ ನಂಗೆ ಗೊತ್ತಾದ್ಮೇಲೆ ಫ್ರೆಂಡ್ಸ್, ನಾನು ಯಾರಿಗೆಲ್ಲ ಬ್ಲೌಸ್ ಸ್ಟಿಚ್ ಮಾಡ್ಕೊಡ್ತೀನೋ ಅವರೆಲ್ಲರೂ ಸಹಿತ ಫಂಕ್ಷನಿಗೆ ವೇರ್ ಮಾಡಿದಾಗ ಕೇಳಿಬಿಟ್ಟು ಯಾರು ಸ್ಟಿಚ್ ಮಾಡಿದಂತ ಕೇಳಿಬಿಟ್ಟು ನನಗೆ ತುಂಬ ಜನ ಬ್ಲೌಸನ್ನು ತಂದು ಕೊಟ್ಟೋರಿದ್ದಾರೆ. ಹಾಗಾಗಿ ನಾನು ಈ ಟ್ರಿಕ್ಕನ್ನು ನಿಮಗೂ ಹೇಳ್ತಾ ಇದ್ದೀನಿ. ನೋಡಿ, ನೀವು ಇಲ್ಲಿ ಮೇಲ್ಗಡೆ ಎರಡು ಇಂಚ್ ಇಟ್ಕೊಂಡ್ರೆ ಈ ಡೀಪಿನ ಕೆಳಗಡೆ ಎರಡೂವರೆ ಅರ್ಧ ಇಂಚ್ ಜಾಸ್ತಿ ಮಾಡಿ. ನೀವು ಎರಡು ಇಂಚ್ ಇಟ್ಕೊಂಡ್ರೆ ಎರಡು ಇಂಚ್ ಇಟ್ಕೊಂಡ್ರೆ ಎರಡೂವರೆ ಎರಡೂವರೆ ಕುತ್ತಿಗೆ ಅಗಲ ಮೇಲೆ ಇಟ್ಟರೆ ಇಲ್ಲಿ ಮೂರು ಇಂಚಿಗೆ ಅಗಲ ತೆಗೀರಿ. ಯಾಕಂದರೆ ನೀವು ಎರಡೂವರೆ ಕುತ್ತಿಗೆ ಅಗಲ ಇಟ್ಕೊಳ್ತಿದ್ದೀರಾ ಅಂದರೆ ನಲವತ್ತು ಎದೆ ಸುತ್ತಳತೆ ಸೈಜಿನವರಿಗೆ ಇಟ್ಕೊಳ್ತಿರ್ತೀರ, ತುಂಬ ನೀಟಾಗಿ ಬ್ರಾಡ್ ಅನ್ನೋದು ಬರುತ್ತೆ. ರೌಂಡ್ ಶೇಪಿಗೆ ಈ ಟ್ರಿಕ್ಕನ್ನು ಉಪಯೋಗ, ರೌಂಡ್ ಅಲ್ಲ ನೀವು ಯಾವುದೇ ಶೇಪ್ ಆಗಿರ್ಬೋದು, ಈ ಶೇಪ್ ಆಗಿರಲಿ ಬೇಕಾದರೆ ನೋಡಿ, ಈ ಶೇಪ್ ಕೊಡ್ತೀರಾ ನೀವು, ಈ ಶೇಪ್ ಕೊಟ್ಟರು ಸಹಿತ ನೀವು ಇದೇ ರೂಲ್ಸನ್ನು ಫಾಲೋ ಮಾಡ್ಬೋದು. ಈ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ತುಂಬ ಜನ ಸಮಸ್ಯೆ ಅದೇ. ಈ ರೀತಿ ಶೇಪನ್ನು ಸಹ ಕೊಡ್ಬೋದು. ನಾನು ಈ ಶೇ ಈ ರೀತಿ ಶೇಪ್ ಸಹಿತ ನಿಮಗೆ ತೆಗೆದುಬಿಟ್ಟು ತೋರಿಸ್ತೀನಿ. ಫ್ರೆಂಡ್ಸ್, ಈ ರೀತಿ ಟಿಪ್ಸನ್ನು ನಿಮಗೆ ಯಾರಾದರೂ ಟೈಲರ್ಸ್ ನಿಮಗೆ ಈ ಚಾನಲಲ್ಲಿ ಕೊಟ್ಟಿದ್ದಾರಾ ಅಂತ ಹೇಳಿ ನೋಡಿ. ನಾನು ಇಷ್ಟು ನಾನಿದೆಲ್ಲ ಟ್ರೈ ಮಾಡಿಬಿಟ್ಟು ಸಕ್ಸಸ್ ಆದಮೇಲೆ ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಈ ರೀತಿ ಇಲ್ಲಿ ಈ ಸೈಡಲ್ಲಿ ಸ್ವಲ್ಪ ಬ್ರಾಡ್ ಕಾಣುತ್ತೆ, ಮತ್ತು ಇಲ್ಲಿ ಮೇಲೆ ಕುತ್ತಿಗೆ ಅಗಲದಲ್ಲಿ ಬಂದಾಗ ಕರೆಕ್ಟಾಗಿರುತ್ತೆ. ಮತ್ತು ತುಂಬ ಜನಕ್ಕೆ ಇರೋಂಥ ಪ್ರಾಬ್ಲಮ್ಮು ನನಗೆ ಲೈವಲ್ಲಿ ಆಗಿರ್ಬೋದು, ಹಾಗೆ ವೀಡಿಯೋಸಲ್ಲಾಗಿರ್ಬೋದು ನೋಡ್ದಂಥವ್ರು ಕೇಳೋದು, ಮೇಡಮ್ ನಲವತ್ತು ಸೈಜ್ ಅವರಿಗೆ ಎಷ್ಟು ಇಟ್ಕೋಬೇಕು ಹಾರ್ಮೋಲು ಅಂತ ಕೇಳ್ತಾರೆ. ನಲವತ್ತು ಸೈಜ್ ಅವ್ರಿಗೆ ನೀವು ಆರು ಇಂಚು ಮೇಲೇ ಇಟ್ಕೋಬೇಕು, ಬಿಟ್ಟರೆ ಆರು ಇಂಚು ಒಳಗಡೆ ಇಟ್ಕೋಬಾರ್ದು. ಅಂದರೆ ಐದೂವರೆ ಐದೆಲ್ಲ ಇಟ್ಕೊಂಡ್ರಿ ಅಂದರೆ ನೀವು ಹಾರ್ಮೋಲ್ ಅನ್ನೋದು ಹಾಳು ಮಾಡ್ತೀರಾ. ಹಾರ್ಮೋಲ್ ಶೇಪು ಅಂದರೆ ಕಂಕ್ಳು ಶೇಪು ಹಾಳಾದರೆ ಬ್ಲೌಸೇ ಹಾಳಾದಂಗೆ. ಇದು ಫಿಟ್ಟಿಂಗ್ ಇಲ್ಲಿ ಸರಿಯಾಗಿ ಕೂರಲಿಲ್ಲ ಅಂದರೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಹಾಗಾಗಿ ನಾನು ಹೇಳೋದು ನಲವತ್ತು ಸೈಜಿನ ಅಳತೆ ಇರೋರಿಗೆಲ್ಲ ನೀವು ಆರು ಇಂಚಿನ ಮೇಲೇ ಇಟ್ಕೋಬೇಕು. ನಲವತ್ತು ಸೈಜಿನ ಒಳಗಿರೋರಿಗೆ ಬೇಕಿದ್ರೆ ಐದು ಮುಕ್ಕಾಲಾಗಿರ್ಬೋದು, ಐದೂವರೆ ಆಗಿರ್ಬೋದು, ಈ ರೀತಿ ಬರುತ್ತೆ. ಮತ್ತು ಪ್ರತಿ ಟೈಮಲ್ಲೂ ನಿಮ್ಗೆ ಏನಾದರೂ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂದರೆ ಕುತ್ತಿಗೆಯಿಂದ ಇಲ್ಲಿ ಒಂದು ಕಾಲು ಇಂಚು ಈ ರೀತಿ ತಗೊಳ್ಳಿ. ನೀವು ಬ್ಲೌಸು ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರಬೇಕು ಅಂದರೆ ಹಾರ್ಮೋಲ್ ಇಂಪಾರ್ಟೆಂಟ್ ಆಗಿರುತ್ತೆ. ದಪ್ಪ ಸೈಜವರಿಗೂ ಐದು ಇಟ್ಕೊಳ್ಳೋದು, ನಾಲ್ಕೂವರೆ ಇಟ್ಕೊಳ್ಳೋದು, ಐದೂವರೆ ಇಟ್ಕೊಳ್ಳೋದು ಮಾಡಬೇಡಿ. ಆರು ಆರು ಇಂಚಿನ ಮೇಲೆ ಇಟ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಅದೇ ನೀವು ಈಗ ಮತ್ತೆ ಮಾಡೋದು ತಪ್ಪು ಏನಂದರೆ ತುಂಬ ಚಿಕ್ಕವರಿಗೂ ಸಹಿತ ನೀವು ಐದೂವರೆ ಇಟ್ಕೊಳ್ಳೋದು. ಅಂದರೆ ಎದೆ ಸುತ್ತಳತೆ ಏಳು, ಈ ಏಳುವರೆ ಅಂದರೆ ನಾಲ್ಕನೇ ಒಂದು ಭಾಗ, ನಾಲ್ಕನೇ ಒಂದು ಭಾಗ ಅಂತ ಅಂದರೆ ನಾಲ್ಕನೇ ಒಂದು ಭಾಗ ಅಂತಂದರೆ ಈ ಬ್ಲೌಸಿನ ಈ ಒಂದು ಅಳತೆಗೆ ನಾಲ್ಕನೇ ಒಂದು ಭಾಗ ಅಂತೀವಿ. ಹುಕ್ಸ್ ಹಾಕ್ಬಿಟ್ಟು ಪೂರ್ತಿ ಬ್ಲೌಸ್ ರೌಂಡಿಗೆ ನಾವು ನಲವತ್ತು ಸೈಜು, ಮೂವತ್ತು ಸೈ ಮೂವತ್ತು ಸೈಜು, ಮೂವತ್ತೆರಡು, ಮೂವತ್ತ್ನಾಲ್ಕು ಅಂತ ಹೇಳ್ತೀವಿ. ಅದಕ್ಕೋಸ್ಕರ ನಾನು ಹೇಳೋದು ಅಂದರೆ ಏಳುವರೆ ಅಂದರೆ ಈ ಇಂದ ಈ ಅಗಲ. ಇದನ್ನು ನಾವು ನಾಲ್ಕು ಭಾಗ ಮಾಡಿದಾಗ ಎಷ್ಟು ಬರುತ್ತೆ ಅದು ಅವರಿಗೆ ನೀವು ಹಾರ್ಮೋಲ್ ಎಷ್ಟು ಇಟ್ಕೋ, ತುಂಬ ವೀಕ್ ಇರ್ತಾರೆ, ಮದುವೆ ಆಗಿ ಮಕ್ಕಳಿರ್ತಾರೆ, ಏಜ್ ಸಹಿತ ಆಗಿರುತ್ತೆ, ಆದರೂ ವೀಕ್ ಇರ್ತಾರೆ. ಅಂಥವರಿಗೆ ನೀವು ತುಂಬ ಈ ಏಳುವರೆ ಎದೆ ಸುತ್ತಳತೆ ಬಂದವರಿಗೆ ನೀವು ನಾಲ್ಕೂವರೆ ಸಾಕು ನಿಮಗೆ ಹಾರ್ಮೋಲ್ ಇಟ್ಕೊಳ್ಳೋದು, ಅವ್ರಿಗೆ ಕರೆಕ್ಟಾಗಿ ಅಲ್ಲಿ ಕೂತ್ಬಿಡತ್ತೆ. ಕೆಲವರಿಗೆ ನೋಡ್ಕೋಬೇಕು ನೀವು, ಜೀವ ಎಲ್ಲ ಸಣ್ಣದಿರುತ್ತೆ, ಕೈ ದಪ್ಪವಾಗಿರುತ್ತೆ, ಕಂಕ್ಳ ಹತ್ರ ದಪ್ಪವಾಗಿರುತ್ತೆ, ಅವರಿಗೆ ಬೇಕಿದ್ರೆ ನೀವು ಐದು ಇಂಚು ಹಾರ್ಮೋಲ್ ಇಟ್ಕೊಬೋದು, ನಾಲ್ಕೂವರೆ ಇಂಚು ಅವರಿಗೆ ಟೈಟ್ ಆಗುತ್ತೆ. ಇವತ್ತು ನಮ್ಮ ಕ್ಲಾಸ್ಗೆ ತಗೊಂಬಂದಿದ್ರು ಒಂದು ಬ್ಲೌಸು, ಅವರಿಗೂ ಮದುವೆ ಆಗಿ ಮಕ್ಕಳಾಗಿ ಎಲ್ಲ ಇದೆ ಅಂತೆ, ಆದರೂ ಸಹಿತ ತುಂಬ ಚಿಕ್ಕ ಬ್ಲೌಸ್, ಇಷ್ಟೇ ಸಣ್ಣ ಬ್ಲೌಸು. ಅದಕ್ಕೆ ನನಗೆ ಕೇಳಿದರು, ಅವರಿಗೆ ನಾಲ್ಕೂವರೆ ಪ್ಲಸ್ ಐದು ಇಂಚು ಹಾರ್ಮೋಲ್ ಬರ್ತಾ ಇತ್ತು. ಹಾಗೆ ಇಟ್ಕೋಬೇಕು. ಕೆಲವೊಬ್ಬರಿಗೆ ಜೀವ ಎಲ್ಲ ಸಣ್ಣದಿರುತ್ತೆ, ಕಂಕ್ಳು ಹತ್ರ ತೋಳು, ಕೈ ತೋಳು ಹತ್ರ ದಪ್ಪ ಇರುತ್ತೆ, ಅಂಥವ್ರಿಗೆ ನೀವು ಐದು ಇಂಚ್ ಇಟ್ಕೊಬೇಕು. ತುಂಬ ಕಡಿಮೆನೂ ಮಾಡಬೇಡಿ. ಮತ್ತು ತುಂಬ ಜನ ಮಾಡುವಂಥ ತಪ್ಪು ಏನು ಅಂತ ಅಂದರೆ, ಹಾರ್ಮೋಲ್ ಹತ್ರ ಫ್ರಂಟಲ್ಲಿ ಫ್ರಂಟಲ್ಲೇ ನಾವು ನಾಲ್ಕು ಭಾಗನ ಇಟ್ಕೊಳ್ತೀವಿ. ನೋಡಿ, ಇಲ್ಲಿ ಟೇಪ್ ಇಟ್ಕೊಂಡು ಒಂದು ಕಾಲು ಇಂಚು ಅಥವಾ ನೀವು ತುಂಬ ತೆಳು ಇರೋರಿಗೆ ಒಂದು ಕಾಲು ಇಂಚು ಇಟ್ಕೊಳ್ಳಿ, ತುಂಬ ದಪ್ಪ ಇರೋರಿಗೆ ಒಂದು ಇಂಚಿಗೆ ಒಂದು ಮಾರ್ಕು, ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡಿ. ಇಲ್ಲಿ ನಾವು ನಾನು ಈಗಲೂ ನಮ್ಮ ಸ್ಟೂಡೆಂಟಿಗೆ ಚೆಕ್ ಮಾಡ್ತೀನಲ್ವ, ಅವರು ಬ್ಲೌಸ್ ಕಟ್ಟಿಂಗ್ ಮಾಡಿದ್ದು ಒಂದೂವರೆ ಇಂಚಿಗೆ ಈ ಶೇಪನ್ನು ಕೊಟ್ಟಿರ್ತಾರೆ. ಯಾವುದೇ ಕಾರಣಕ್ಕೂ ನೀವು ಒಂದೂವರೆ ಇಂಚಿಗೆ ಈ ಶೇಪನ್ನು ಕೊಟ್ರಿ ಅಂದರೆ ನಿಮ್ಮ ಬಗಲು ಅಂದರೆ ಹಾರ್ಮೋಲ್ ಅಂದರೆ ಕಂಕಳು ಇಲ್ಲಿ ನಿಮಗೆ ರಿಂಕಲ್ಸ್ ಗ್ಯಾರಂಟಿ ಬರುತ್ತೆ. ಈ ತಪ್ಪನ್ನು ಯಾರೂ ಮಾಡಬೇಡಿ. ಇಲ್ಲಿ ಏನು ಮಾಡಿ, ದಪ್ಪನವರಿಗೆ ನೀವು ಒಂದು ಇಂಚಿಗೆ ನೀವು ಹಾರ್ಮೋಲ್ ಈ ಥರ ಶೇಪ್ ತಗೊಳ್ಳಿ, ತೆಳು ಇರೋರಿಗೆ ಒಂದು ಕಾಲು ತಗೊಳ್ಳಿ. ಯಾಕಂದರೆ ಅವರಿಗೆ ಕಂಕಳ ಹತ್ರ ಅಷ್ಟೊಂದು ಮಾಂಸ ಥರ ಇರೋದಿಲ್ಲ, ಇವರಿಗೆ ಮಾಂಸ ಥರ ಇರುತ್ತೆ. ಅದೇ ಫಿಲ್ ಆಗೋದ್ರಿಂದ ನೀವು ಕಂಕಳಲ್ಲಿ ಒಂದು ಇಂಚಿಗೆ ತಗೊಳ್ಳಿ, ಮತ್ತು ಫ್ರಂಟ್ ಪಾರ್ಟಿಗೆ ಮುಕ್ಕಾಲು ಇಂಚಿಗೆ ತಗೊಂಡು ಇಲ್ಲಿ ಸ್ವಲ್ಪ ಕಾಲು ಇಂಚು ಹೊರಗಡೆ ತನ್ನಿ. ಈ ರೀತಿ ಮಾಡೋದ್ರಿಂದ ಬ್ಯಾಕಲ್ಲಿ ದಪ್ಪನವರಿಗೆ ರಿಂಕಲ್ಸ್ ಪ್ರಾಬ್ಲಮ್ ಜಾಸ್ತಿ. ನಾನು ಎಷ್ಟೊಂದು ನೋಡಿದ್ದೀನಲ್ಲ ಫ್ರೆಂಡ್ಸ್, ದಪ್ಪ ಇರೋರಿಗೆ ನಮಗೆ ಬ್ಯಾಕಲ್ಲಿ ರಿಂಕಲ್ಸ್ ಬರ್ತದೆ. ತೆಳು ಇರೋರಿಗೆ ಆ ಪ್ರಾಬ್ಲಮ್ ಬರಲ್ಲ. ತೆಳು ಇರೋರಿಗೆ ಬರೋದು ಶೋಲ್ಡರ್ ಡ್ರಾಪ್ ಆಗೋದು. ಅವರಿಗೆ ನೀವು ಕುತ್ತಿಗೆ ಅಗಲನ ಕರೆಕ್ಟಾಗಿ ಇಟ್ಕೊಬೇಕು. ದಪ್ಪ ಇರೋರಿಗೆ ನೀವು ಹಾರ್ಮೋಲಲ್ಲಿ ಕರೆಕ್ಟಾಗಿ ಇಟ್ಕೋಬೇಕು. ಇಟ್ಕೊಂಡಿದ್ರೆ ಅವರಿಗೆ ರಿಂಕಲ್ಸ್ ಬರೋದಾಗಲಿ, ಕೈ ಹತ್ರ ಟೈಟ್ ಆಗಲಿ, ಆ ರೀತಿ ಪ್ರಾಬ್ಲಮ್ಸ್ಗಳು ಬಂದೇ ಬರುತ್ತೆ. ನೀವು ಒಂದು ಇಂಚಿಗೆ ದಪ್ಪನವರಿಗೆ ಒಂದು ಇಂಚಿಗೆ ಶೇಪ್ ಹಾಕಿ ಕಟ್ ಮಾಡಿ, ತೆಳು ಇರೋರಿಗೆ ಒಂದು ಕಾಲೇ ಹಾಕಿ. ಯಾಕಂದರೆ ಅವರಿಗೆ ಮಾಂಸ ದಪ್ಪ ಇರೋದಿಲ್ಲ, ಅವರಿಗೆ ಆ ಬಟ್ಟೆ ಅಲ್ಲಿ ಕರೆಕ್ಟ್ ಆಗುತ್ತೆ. ದಪ್ಪನವರಿಗೆ ಮಾಂಸ ಅನ್ನೋದು ಈ ಕೈ ಬಿಟ್ಟಾಗ ಸ್ವಲ್ಪ ಬರ್ತಾ ಇರುತ್ತೆ. ಆವಾಗ ನೀವು ಈ ಬಟ್ಟೆನ ತೆಗಿಬೇಕಾಗತ್ತೆ. ಈ ಎಕ್ಸ್ಟ್ರಾ ಬಟ್ಟೆ ಇರುತ್ತಲ್ವಾ, ಈ ಎಕ್ಸ್ಟ್ರಾ ಬಟ್ಟೆ ಅನ್ನೋದು ಕಟ್ ಮಾಡಿ ತೆಗಿಬೇಕಾಗತ್ತೆ. ತೆಗಿಲಿಲ್ಲ ಅಂತಂದರೆ ಪುಗ್ಗದ ಥರ ಬ್ಯಾಕಲ್ಲಿ ಬರುತ್ತೆ. ಫ್ರೆಂಡ್ಸ್, ಇಷ್ಟು ಸೀಕ್ರೆಟ್ ಇದೆ. ಇಷ್ಟು ಸೀಕ್ರೆಟನ್ನು ಯಾರು ಹೇಳ್ಕೊಡ್ತಾರೆ ಹೇಳಿ ನಿಮಗೆ? ನಾನು ನಮ್ಮ ವ್ಯೂವರ್ಸು ಸಬ್ಸ್ಕ್ರೈಬರಿಗೆ ಅಂದರೆ ನನಗೆ ಫೋನ್ ಮಾಡಿದರು ಫ್ರೆಂಡ್ಸ್ ತುಂಬ ಜನ, ನಾವು ಕಲಿತೀವಿ, ನೀವು ಎಷ್ಟು ದೂರ ಇದ್ದೀರಾ, ನಮಗೆ ಕಲಿಬೇಕು ಅಂತ. ಪಾಪ ಎಷ್ಟೊಂದು ಕಷ್ಟದಲ್ಲಿರ್ತಾರೆ, ದುಡ್ಡು ಕೊಟ್ಟು ಸಹಿತ ಅವ್ರಿಗೆ ಕಲಿಯೋಕ್ಕಾಗ್ತಾ ಇರಲ್ಲ. ಅಂಥವರಿಗೆ ನಾವು ಒಂದು ನಮ್ಗೆ ಏನು ವಿದ್ಯೆ ಗೊತ್ತೋ ಅದನ್ನು ನಾವು ಈ ರೀತಿ ಮುಖಾಂತರ ನಾವು ತಲುಪ್ಸೋಕ್ಕೋಸ್ಕರ ನಾನು ಇಷ್ಟು ನಿಮಗೆ ಬಿಡಿಸಿ ಬಿಡಿಸಿ ಹೇಳಿದೆ. ಅಂದರೆ ಕೆಲವರು ತು ನಾವು ಆನ್ಲೈನ್ ಕ್ಲಾಸ್ ಮಾಡ್ತೀವಂದ್ರೂ ಸಹಿತ ಆನ್ಲೈನ್ ಕ್ಲಾಸ್ಗೆ ನಾವು ಬೇಡ ಒಂದು ಟೂ ಹಂಡ್ರೆಡ್ ಇಟ್ಕೊಳ್ತೀವಿ ಕರೆನ್ಸಿಗೆ, ಅದಕ್ಕೆ ಬೇಕು ಅಂತೇಳಿ ಮಾಡಿದ್ರೂ ಸಹಿತ ಕಟ್ಟಿ ಕಲಿಯೋದಕ್ಕೆ ತುಂಬ ಕಷ್ಟ ಇರುತ್ತೆ. ಈ ಒಂದು ಯೂಟ್ಯೂಬ್ ಒಂದು ವೇದಿಕೆ ಅವಕಾಶದಿಂದ ಅವ್ರಿಗೆ ಏನೋ ಒಂದು ಕರೆನ್ಸಿ ಹಾಕ್ಸ್ಕೊಂಡಿರ್ತಾರೆ, ರೀಚಾರ್ಜ್ ಮಾಡಿಸ್ಕೊಂಡಿರ್ತಾರೆ, ಅದ್ರ ಮುಖಾಂತರ ಒಂದು ಕಲೀಲಿ, ಅವರು ಸಹ ಅರ್ನಿಂಗ್ಸ್ ಮಾಡಲಿ ಅಂತ ನನಗೆ ತುಂಬ ಆಸೆಯಿಂದ ಇಷ್ಟು ಟ್ರಿಕ್ಸ್ ಬ್ಯಾಕಲ್ಲಿ ಫ್ರಂಟಲ್ಲಿ ಇಷ್ಟೊಂದು ಟ್ರಿಕ್ಸನ್ನು ನಾನು ಹೇಳ್ಕೊಟ್ಟೆ. ಈ ಟ್ರಿಕ್ಸಲ್ಲಿ ನಿಮ್ಗೆ ಏನಾದರೂ ಕನ್ಫ್ಯೂಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ಹಾಗೆ ಫ್ರೆಂಡ್ಸ್, ನನಗೆ ಕೇಳಿದರು ಲೈವ್ ವಿಡಿಯೋದಲ್ಲಿ ನಮಗೆ ಕಟ್ಟಿಂಗ್ ಕಲ್ಸೋಕ್ಕಾಗಲ್ವಾ ಅಂತ. ಇಲ್ಲ ಫ್ರೆಂಡ್ಸ್, ಸ್ವಲ್ಪ ಕಷ್ಟನೇ ಆಗುತ್ತೆ, ನಾನು ಟ್ರೈ ಮಾಡಿ ನೋಡಿದೆ, ಆಗಲಿಲ್ಲ. ಅದಕ್ಕೋಸ್ಕರ ನೀವು ಲೈವಲ್ಲಿ ಏನೇನು ಕ್ವಶನ್ ಕೇಳ್ತೀರೋ ಅದನ್ನು ನಾನು ವಿಡಿಯೋದ ಮುಖಾಂತರ ಹೇಳ್ತಾ ಇದ್ದೀನಿ. ಲೈವ್ ಅಲ್ದಿದ್ರು ಕಮೆಂಟಲ್ಲಿ ನೀವು ಏನೇನು ಕ್ವಶನ್ ಕೇಳ್ತೀರೋ ಅದನ್ನು ನಾನು ವಿಡಿಯೋದಲ್ಲಿ ನಿಮಗೆ ಅರ್ಥ ಆಗೋ ರೀತಿ ಹೇಳ್ಕೊಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಫ್ರಂಟ್ ಶೇಪ್ ಹಾಕುವಾಗ, ಬ್ಯಾಕ್ ಶೇಪ್ ಹಾಕುವಾಗ, ಹಾರ್ಮೋಲ್ ಹಾಕುವಾಗ, ಬೆಲ್ಟ್ ಪಟ್ಟಿ ಹಾಕುವಾಗ ಇಷ್ಟು ತಪ್ಪುಗಳನ್ನು ನೀವು ಬ್ಲೌಸಲ್ಲಿ ಮಾಡಲಿಲ್ಲ ಅಂದರೆ ನೀವು ಬ್ಲೌಸ್ ಹೊಲ್ದಿದ್ದು ಪರ್ಫೆಕ್ಟಾಗಿ ಬರುತ್ತೆ. ಎಲ್ಲಿ ನೀವು ಕಷ್ಟಪಟ್ಟು ಹೋಗಿ ಕಲಿಯುವಂಥ ಸಾಧ್ಯತೆಯೇ ಇರೋದಿಲ್ಲ.
ಇಷ್ಟು ಟಿಪ್ಸ್ಗಳನ್ನು ಹೇಳಿದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೂ ಒಂದು ಸ್ವಲ್ಪ ಒಂದೇ ವಿಡಿಯೋದಲ್ಲಿ ಪೂರ್ತಿ ಹೇಳೋದಕ್ಕಾಗೋದಿಲ್ಲ, ಅದು ನಿಮಗೆ ಅರ್ಥನೂ ಆಗೋದಿಲ್ಲ. ನಾವು ಸ್ವಲ್ಪ ಸ್ವಲ್ಪವಾಗಿ ಹೇಳಿದಾಗ ಮಾತ್ರ ಅರ್ಥ ಆಗುತ್ತೆ. ಇವತ್ತು ನೋಡಿ ಇಷ್ಟು ನಾನು ಮಾರ್ಕ್ ಹಾಕಿದ್ದೀನಲ್ಲ, ಇದು ನೀವು ಒಂದು ವೇಸ್ಟ್ ಬಟ್ಟೆ ಇದ್ದರೆ ನೀವು ಮಾರ್ಕ್ ಹಾಕಿ ಕಲ್ತ್ಕೊಳ್ಳಿ, ಇಲ್ಲಾಂದರೆ ನ್ಯೂಸ್ ಪೇಪರ್ ಇದ್ರೂ ಮಾರ್ಕ್ ಹಾಕಿ ಅಭ್ಯಾಸ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ, ಹಾಗೆ ಎಲ್ಲರೂ ಹೇಳಿ ಅರ್ಥ ಆಯಿತೋ ಹೇಗೆ ಅಂತ ಹೇಳ್ಬಿಟ್ಟು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನಾಳೆ ಮತ್ತೆ ಇನ್ನು ಹೆಚ್ಚಿನ ಟಿಪ್ಸ್ ಒಂದಿಗೆ ಬರ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್, ಮತ್ತೆ ಭೇಟಿ.